ಆಣೆ ಮಾಡಿ ಹೇಳ್ತೀನಿ, ಆಯುರ್ವೇದಿಕ್ ಅಮೃತ ನನ್ನ ಹತ್ರ ಸಿಗಲ್ಲ. ಇವಾಗ ಒಂದ್ ಎರಡು ತಿಂಗಳಿಂದ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಿಂದ ಸಾವಿರಾರು ಜನ ತಾಯಂದ್ರಿಗೆ ಮತ್ತೆ ನೋವು ಅನುಭವಿಸ್ತಾ ಇರೋರಿಗೆ ಪರ್ಮನೆಂಟ್ ಸೊಲ್ಯೂಷನ್ ಒಂದು ಸಿಕ್ಕುತ್ತೆ. ಜೊತೆಗೆ ಆ ವಿಡಿಯೋನ ಲಕ್ಷಾಂತರ ಜನ ನೋಡಿದ್ರ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆರ್ವಿ. ಇವಾಗ ಸ್ವಲ್ಪ ದಿವಸದಿಂದ ಒಂದು ವಿಡಿಯೋ ಹಾಕಿದ್ದೆ, ಆಯುರ್ಬ್ರಹ್ಮ ವೆಲ್ನೆಸ್ ಅವರ ಆರ್ಥೋಕೇರ್ ಟ್ಯಾಬ್ಲೆಟ್ ತಗೊಂಡು ನಮ್ಮ ತಾಯಿಗಿದ್ದ ಹತ್ತು ವರ್ಷದ ಮಂಡಿ ನೋವು ವಾಸಿ ಆಗಿತ್ತು ಅಂತ. ಅದಕ್ಕೆ ವಿತ್ ಪ್ರೂಫ್ ವಿಡಿಯೋನ ನಿಮ್ಗೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ, ನೀವು ತುಂಬಾ ಜನ ನೋಡಿದ್ರೆ. ಆ ವಿಡಿಯೋ ನೋಡಿ ತುಂಬಾ ಜನ ಸಮಸ್ಯೆ ಇರೋರೆಲ್ಲ ಆರ್ಡರ್ ಮಾಡ್ಬಿಟ್ಟು ಟ್ಯಾಬ್ಲೆಟ್ ನೆಲ್ಲ ತರ್ಸ್ಕೊಂಡು ನುಂಗ್ಕೊಂಡು ಪೈನ್ ಎಲ್ಲ ಕಡಿಮೆ ಆಗಿದೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಆ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳಿದೀನಿ ಆ ಟ್ಯಾಬ್ಲೆಟ್ ಎಲ್ಲಿ ಸಿಗುತ್ತೆ, ಹೇಗೆ ಆರ್ಡರ್ ಮಾಡಬೇಕು ಅಂತ ಕಾಂಟ್ಯಾಕ್ಟ್ ನಂಬರ್ ಎಲ್ಲಾನು ಕೊಟ್ಟಿದ್ದೀನಿ. ಅದೇ ತುಂಬಾ ಜನ ಇನ್ನೂ ಕನ್ಫ್ಯೂಸ್ ಮಾಡ್ಕೊಂಡು ನನ್ನ ಹತ್ರನೇ ಆ ಟ್ಯಾಬ್ಲೆಟ್ಗಳು ಔಷಧಿಗಳೆಲ್ಲ ಸಿಗುತ್ತೆ ಅಂತ ಸೊ ನನಗೇನೆ ಡೈರೆಕ್ಟ್ ಮೆಸೇಜ್ ಮಾಡ್ತಾ ಇದ್ರ, ಕಾಮೆಂಟ್ ಮಾಡ್ತಾ ಇದ್ರ. ನಿಜವಾಗ್ಲೂ ನಿಮ್ಮ ಆರ್ವಿ ಈ ರೀತಿ ಅಮೃತನೆಲ್ಲ ಕಂಡಿಡಿದ್ಬಿಟ್ಟು ಸೇಲ್ ಮಾಡೋ ರೀತಿ ಕಾಣಿಸ್ತಾ ಏನ? ಖಂಡಿತ ಇಲ್ಲ. ಸೊ ಆ ಪ್ರಾಡಕ್ಟ್ ಸಿಗೋದು ಎಲ್ಲಿ ಅಂತ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ತಿಳ್ಕೊಂಬಿಡಿ. ನನಗೂ ಕಾಮೆಂಟ್ ಮಾಡಿದವ್ರಿಗೆ, ಡೈರೆಕ್ಟ್ ಮೆಸೇಜ್ ಮಾಡೋರಿಗೆಲ್ಲ ರಿಪ್ಲೈ ಮಾಡ್ತಾ ಇದೀನಿ. ಕೆಲವೊಂದ್ಸಲ ಮಿಸ್ ಆಗ್ಬಿಡುತ್ತೆ. ಹಾಗಾಗಿ ಆನ್ಲೈನ್ ಆರ್ಡರ್ ಮಾಡೋರು ಮತ್ತೆ ಡೈರೆಕ್ಟ್ ಆಗಿ ಬಂದು ತಗೊಳ್ಳೋರ್ಗೆ ಸೊ ಅಡ್ರೆಸ್ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಕೊಟ್ಬಿಡ್ತೀನಿ. ನಿಮ್ಗೆ ಈ ಆಯುರ್ಬ್ರಹ್ಮ ವೆಲ್ನೆಸ್ ಅಲ್ಲಿ ಬರೀ ಮಂಡಿ ನೋವು ಮಾತ್ರ ಔಷಧಿ ಸಿಗಲ್ಲ, ನಿಮ್ಮ ಬಾಡಿನ ಡಿಟಾಕ್ಸ್ ಮಾಡಕ್ಕೆ ಒಂದು ಆಯುರ್ವೇದಿಕ್ ಅಮೃತ ಇದೆ, ಬಿ ಆರ್ ಪ್ಲಸ್ ಅಂತ. ಸೊ ಅದನ್ನೆಲ್ಲ ತಗೊಂಡಿರೋ ವಿಡಿಯೋಗಳೆಲ್ಲ ನೀವು ನೋಡಿರ್ತೀರಾ ನನ್ನ twenty eight days light challenge ಅಲ್ಲಿ. ಈ ಆಯುರ್ಬ್ರಹ್ಮ ವೆಲ್ನೆಸ್ ನಲ್ಲಿ ತಲೆಯಿಂದ ಪಾದದವರೆಗಿರುವ ಕೆಲವು ಸಮಸ್ಯೆಗಳಿಗೆಲ್ಲ ಆಯುರ್ವೇದಿಕ್ ಪ್ರೀಮಿಯಂ ಪ್ರಾಡಕ್ಟ್ ಮತ್ತೆ ಮೆಡಿಸಿನ್ ಗಳಿಂದ ವಾಸಿ ಮಾಡ್ಕೊಡ್ತಾರೆ. ಅದರಲ್ಲೂ ಬಹು ಮುಖ್ಯವಾದದ್ದು ಜಾಯಿಂಟ್ ಪೈನ್, ಬಾಡಿನ ಡಿಟಾಕ್ಸ್ ಮಾಡಕ್ಕೆ ಕಷಾಯ, ಮತ್ತೆ ಗ್ಯಾಸ್ಟ್ರಿಕ್ ಏನಾರ ಇತ್ತು ಅಂದ್ರೆ ಗ್ಯಾಸ್ಟ್ರಿಕ್ ಗೆ ಕಷಾಯ, ಶುಗರ್ಗೆ, ಕಿಡ್ನಿ ಸ್ಟೋನ್ಗೆ, ಪೈಲ್ಸ್ಗೆ, ಜೊತೆಗೆ ಸೋರಿಯಾಸಿಸ್ ಪ್ರಾಬ್ಲಮ್ ಇತ್ತು ಅಂದ್ರೆ ಅದಕ್ಕೂ ಆಯುರ್ವೇದಿಕ್ ಪ್ರಾಡಕ್ಟ್ ಇದೆ. ಇದೆಲ್ಲ ಪ್ರಾಡಕ್ಟ್ ಆಯುರ್ವೇದಿಕ್ ಆಗಿರುತ್ತೆ ಮತ್ತೆ ಆಯುಷ್ ಡಿಪಾರ್ಟ್ಮೆಂಟ್ ನಿಂದ ಅಪ್ರೂವಲ್ ಆಗಿರುತ್ತೆ. ನಿಮ್ಗೇನಾದ್ರೂ ಈ ಆಯುರ್ವೇದಿಕ್ ಅಮೃತಗಳೆಲ್ಲ ಬೇಕು ಅಂತಂದ್ರೆ, ನೀವೇನಾದ್ರೂ ಮೈಸೂರು ಇಲ್ಲ ಅಕ್ಕಪಕ್ಕ ಸಿಟಿಲಿ ವಾಸ ಮಾಡ್ತಿದ್ರೆ ನೀವು ಡೈರೆಕ್ಟ್ ಆಗಿ ಈ ಪ್ರಾಡಕ್ಟ್ ನ ಬಂದು ಇಲ್ಲೇ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಈ ಜಾಗ ಬರೋದು ನಿಮ್ಗೆ ಮೈಸೂರಿನ ಹಿನ್ಕಲ್ಲು ಮಾರಮ್ಮ ಟೆಂಪಲ್ ಹತ್ರ ಬರುತ್ತೆ, ನಾಯಕರ ಬೀದಿ. ಇಲ್ಲ ನಾವು ಹೊರಗಡೆ ಊರಲ್ಲಿ ಇದೀವಿ ಅಂದ್ರೆ ಆಲ್ ಓವರ್ ಕರ್ನಾಟಕ ನಿಮ್ಗೆ ಆನ್ಲೈನ್ ಅಲ್ಲಿ ಡೆಲಿವರಿ ಕೊಡ್ತಾರೆ. ನೀವೇನಾದ್ರೂ ಈ ಪ್ರಾಡಕ್ಟ್ ನ ಆರ್ಡರ್ ಮಾಡಬೇಕು ಅಂದ್ರೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇದೆ ನಂಬರ್, ಸೊ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮನೆಗೆನೆ ತಲುಪಿಸ್ತಾರೆ. ಮಾರ್ಕೆಟ್ ಅಲ್ಲಿ ಸಿಗೋ ಆಯುರ್ವೇದಿಕ್ ಪ್ರಾಡಕ್ಟ್ ತರ ಇದು ಒಂದು ಅಂತ ಕೇರ್ಲೆಸ್ ಮಾಡಕ್ ಹೋಗ್ಬೇಡಿ. ನಾನು ನನ್ನ ತಾಯಿ ಪರ್ಸನಲ್ ಆಗಿ ತಗೊಂಡು ನನ್ನ ಎಕ್ಸ್ಪೀರಿಯನ್ಸ್ ನ ನಿಮ್ ಜೊತೆ ಶೇರ್ ಮಾಡ್ತಾ ಇದೀನಿ. ಅದಕ್ಕೆ ಬೇಕು ಅಂದ್ರೆ ವಿತ್ ಪ್ರೂಫ್ ವಿಡಿಯೋಗಳು ಆಲ್ರೆಡಿ ನನ್ನ ಚಾನಲ್ ಅಪ್ಲೋಡ್ ಆಗಿದೆ. ಅದನ್ನ ಕೆಲವರು ಜನ ನೋಡಿರ್ತೀರಾ, ನೋಡಿಲ್ಲ ಅಂತಂದ್ರೆ ಹೋಗಿ ನೋಡಿ. ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಈ ಆಯುರ್ವೇದಿಕ್ ಪ್ರಾಡಕ್ಟ್ ನೆಲ್ಲ ಸೇಲ್ ಮಾಡ್ತಾ ಇರೋದು ನನ್ನ ಫ್ರೆಂಡ್ ಚಂದ್ರು ಅಂತ. ನಿಮ್ಗೇನಾದ್ರೂ ಈ ಪ್ರಾಡಕ್ಟ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಅವ್ರ ಟೀಮು ಫುಲ್ ಸಪೋರ್ಟ್ ಮಾಡ್ತಾರೆ. ಹಾಗೂ ನಿಮ್ ಡೌಟ್ ಏನಾದ್ರು ಕ್ಲಿಯರ್ ಆಗ್ತಿಲ್ಲ ಅಂದ್ರೆ ಮೊದಲೇ ಹೇಳ್ಬಿಡಿ, ನಾವು ಆರ್ ವಿ ಸ್ನೇಹಿತರೆ ನಾವು ಕಾಲ್ ಮಾಡ್ತಾ ಇದೀವಿ ಅಂತ. ನಿಮ್ಗೆ ಸಂಪೂರ್ಣವಾದ ಇನ್ಫಾರ್ಮೇಶನ್ ಮತ್ತೆ ಪ್ರಾಡಕ್ಟ್ ಡೀಟೇಲ್ಸ್ ಮತ್ತೆ ನಿಮ್ಗೆ ಆನ್ಲೈನ್ ಡೆಲಿವರಿ ಪ್ರತಿಯೊಂದನ್ನು ತಿಳಿಸ್ಕೊಟ್ಬಿಡ್ತಾರೆ. ಅಷ್ಟೇ ವಿಷಯ, ಏನಾದ್ರೂ ಆರೋಗ್ಯ ಸಮಸ್ಯೆ ಇತ್ತು ಅಂತಂದ್ರೆ ಈ ಆಯುರ್ವೇದಿಕ್ ಅಮೃತ ತಗೊಂಡು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಜೋಬ್ಗುನು ಭಾರ ಮಾಡ್ಕೊಳ್ಳದೆ ಆರೋಗ್ಯನ ಸರಿ ಮಾಡ್ಕೊಳ್ಳಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.